ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಿಮಗೊಂದು ಸ್ಪೆಷಲ್ಲು ಒಂದು ವಸ್ತುನ ತೋರಿಸ್ಕೊಡ್ತೀನಿ. ವಸ್ತು ಅನ್ನೋದಕ್ಕಿಂತ ತಿನ್ನೋ ಪದಾರ್ಥ ಅದು. ಹಾಗೆ ನಾವು ವಾಕಿಂಗ್ ಹೋಗ್ತೀವಿ ಡೈಲಿ ಕುಕ್ರಳ್ಳಿಗೆರೆಗೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ನಮಗೆ ಒಂದು 3-4 ದಿವಸದಿಂದ ಹೋದ ವಾರ ಸಖತ್ ಮಳೆ ಬಂತಲ್ಲ, ಅದರಿಂದ ನ್ಯಾಚುರಲ್ ಮಶ್ರೂಮು ಎಷ್ಟೊಂದು ಬಂದಿತ್ತು ಗೊತ್ತಾ, ತುಂಬಾ ಖುಷಿಯಾಯಿತು. ನೋಡಿ ಇಲ್ಲಿ ಎಷ್ಟು ಪಿಜನ್ ಇದೆ ಅಂತ ಹೇಳ್ಕೊಂಡು ಡೈಲಿ ಮಾರ್ನಿಂಗು ಈ ಪಿಜನ್ನು ಇಲ್ಲಿ ಗೋಧಿ ಹಾಕ್ತಾರೆ, ಅದನ್ನು ತಿನ್ನೋದಕ್ಕೋಸ್ಕರ ಡೈಲಿ ಇದೇ ಥರ ಬರುತ್ತೆ. ಒಳ್ಳೆ ಮೂಡ್ ಅಂತಲೇ ಹೇಳ್ಬೋದು ಬೆಳಗ್ಗೆ ಬೆಳಗ್ಗೆ ಫ್ರೆಶ್ಶಾಗಿ ವಾಕಿಂಗ್ ಹೋಗೋದಕ್ಕೆ. ನನಗಂತೂ ತುಂಬಾ ಖುಷಿಯಾಗುತ್ತೆ ಬೆಳಗ್ಗೆ ವಾಕಿಂಗ್ ಹೋದರೆ, ಏನೋ ಒಂಥರ ಮೈಂಡ್ ಫ್ರೀಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ನಮ್ಮ ಚಾನಲ್ನ ಯಾರು ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ ಇಲ್ಲಿ ಮಶ್ರೂಮ್. ಎಸ್, ನಾನು ನಿಮಗೆ ಮಶ್ರೂಮ್ನ ಅಂಗಡಿಯಲ್ಲಿ ತಂದು ಮಾಡೋದನ್ನು ಹೇಳ್ಕೊಟ್ಟಿದ್ದೆ. ಇವತ್ತು ನ್ಯಾಚುರಲ್ ಮಶ್ರೂಮ್ನ ಹೇಗೆ ಮಾಡೋದು ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಯಾವ ಥರ ಎದ್ದಿದೆ ಅಂತ ಹೇಳ್ಕೊಂಡು, ಎಷ್ಟು ತಿಕ್ಕಾಗಿತ್ತು, ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂತಂದರೆ, ನಮ್ಗೆ ನಮ್ಮ ಕಡೆ ಅಂತೂ ಇದು ಯಾವಾಗಲೂ ಮಳೆಗಾಲ ಬಂದರೆ ಇದು ನಮ್ಗೆ ಕಾಮನ್ನು. ನಮ್ಮ ಚಿಕ್ಕ ಮಕ್ಕಳಲ್ಲಿದ್ದಾಗಂತೂ ಎಷ್ಟು ಎತ್ತಿದ್ದೀವೋ ಅದು ನಮಗೇನೆ ಗೊತ್ತಿಲ್ಲ, ಅದು ಎಣ್ಸೋಕ್ಕೆ ಆಗಲ್ಲ, ಅಷ್ಟರ ಮಟ್ಟಿಗೆ ಎತ್ತಿದ್ದೀವಿ. ಈಗ ಸಿಟಿಗೆ ಬಂದಮೇಲೆ ಇದೆಲ್ಲ ಸಿಗೋದು ತುಂಬ ರೇರಲ್ಲ. ಹಾಗಾಗಿ ನಿಜ ಹೇಳಬೇಕು ಅಂದರೆ ಊರಲ್ಲಿರೋರೇ ತಿಂದಿದ್ದಾರೋ ಇಲ್ವೋ ಗೊತ್ತಿಲ್ಲ, ನಮಗಂತೂ ವಾಕಿಂಗ್ ಹೋಗೋದ್ರಿಂದ ಇದೊಂಥರ ಫಾರೆಸ್ಟ್ ಥರ ಇದೆಯಲ್ವ, ಕಾಡಲ್ಲಿ ಕಾಡು ಕಾಡು ಥರ ಇದೆ. ಅದರಿಂದ ಸ್ವಲ್ಪ ದಪ್ಪ ದಪ್ಪ ದೀಣೆ ಇರೋ ಪ್ರದೇಶದಲ್ಲೆಲ್ಲ ಚೆನ್ನಾಗಿ ಅಳವೆಗಳು ಏಳುತ್ತೆ. ಇದು ಆನೆ ಬರ್ಕಟ್ಟೆ ಅಂತ ಹೇಳ್ತಾರೆ. ಚಿಕ್ಕ ಚಿಕ್ಕ ಬರ್ಕಟ್ಟೆನೂ ಎದ್ದಿತ್ತು, ದೊಡ್ಡ ದೊಡ್ಡ ಬರ್ಕಟ್ಟೆನೇ ಜಾಸ್ತಿ ಏಳ್ತಿದ್ದು. ನೋಡಿ ಬೆಳಗ್ಗೆ ಹೊತ್ತು ಅಷ್ಟೊಂದು ಜನನೂ ಇರಲ್ಲ. ಆ್ಯಕ್ಚುಲಿ ನಿನ್ನೆ ಮಳೆ ಬಂದಿರೋದ್ರಿಂದ ಅಷ್ಟು ಜನ ಇರಲೇ ಇಲ್ಲ, ಸ್ವಲ್ಪನೇ ಜನ ಇದ್ದಿದ್ದು. ನಮಗಂತೂ ಫುಲ್ಲು ಖುಷಿಯಾಗುತ್ತೆ. ನಾನು ಮತ್ತು ಸಾರಿಕಾ ಇಬ್ಬರು ಹೋಗಿದ್ವಿ. ಅವಳಿಗೂ ಫುಲ್ ಖುಷಿ, ಅಳವೆ ಸಿಗುತ್ತೆ ಅಂತ ಹೇಳ್ಕೊಂಡು ಹಾಗೆ ನೋಡ್ತಾ ನೋಡ್ತಾ ಹೋದರೆ ಸಿಕ್ಕಾಪಟ್ಟೆ ಸಿಕ್ತು. ಸಿಕ್ಕಾಪಟ್ಟೆ ಅಂದರೆ ಒಂದು 20-25 ಅಷ್ಟೇ ಸಿಕ್ತು. ಒಂಥರ ಖುಷಿ ಅನಿಸ್ಬಿಡ್ತು ನನಗೆ. ಅಂದರೆ ಯಾವಾಗಲೂ ಅಂಗಡೀಲಿ ತಂದು ತಿಂದು ಮಾಡಿ ಅಭ್ಯಾಸ ಅಲ್ವಾ, ನ್ಯಾಚುರಲಾಗಿ ಸಿಕ್ಕಿತ್ತು ತಿನ್ನೋದಂದರೆ ಫುಲ್ ಖುಷಿ ಆಗುತ್ತಲ್ವ. ನೋಡಿ ಎಷ್ಟೊಂದು ಸಿಕ್ಕಿದೆ ಅಂತ ನೋಡಿ ಹೇಗಿದೆ. ಇದ್ರ ಬರ್ಕಟ್ಟೆ ಅಂತ ಹೇಳ್ತೀವಿ ನಾವು, ಬೇರೆಯವ್ರು ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ನೋಡಿ ಎಷ್ಟೆಷ್ಟು ಉದ್ದ ಬೇರಿದೆ ನೋಡಿ, ಅದ್ರದ್ದು ಮಣ್ಣು ಎಷ್ಟು ಅಡಿ ಹೋಗಿದೆ ಗೊತ್ತಾ, ಹೆಂಗೆ ನಿಂತ್ಕೊಂಡಿರುತ್ತೆ. ಒಂಥರ ಖುಷಿ ಆಗುತ್ತೆ ಅದನ್ನು ನೋಡೋದಕ್ಕೇ. ಒಂಥರ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಫುಲ್ಲು ವಾಪಸ್ ಬಂದಂಗಾಯಿತು ಒಂದು ಕ್ಷಣ. ನೋಡಿ ಅಲ್ಲಿ ಎಷ್ಟು ದಪ್ಪ ದಪ್ಪ ಇದ್ದಾವೆ ಅಂತ. ಅದು ಎಲೆ ಕೂಡ ಅಷ್ಟೇ, ಅದ್ರದ್ದು ಎಸ್ಲು ಇದೆಯಲ್ಲ ಅದು ಇಷ್ಟು ದಪ್ಪ ಎಸ್ಲು, ಎಷ್ಟು ಗ್ರೋತ್ ಇತ್ತು ಗೊತ್ತಾ. ನಿಜ ಮಣ್ಣಲ್ಲಿ ಬರೋದಾದರೂ ನೋಡಿ, ಫಲವತ್ತತೆ ಇರೋ ಮಣ್ಣಾದರೆ ಎಷ್ಟು ಚೆನ್ನಾಗಿ ಗ್ರೋತಾಗಿ ಬರುತ್ತೆ ಅಂತ ಹೇಳ್ಕೊಂಡು ನೋಡ್ಬೋದು ನೀವು. ನಾನು ತೊಗೊಬಂದಿದ್ದೀನಿ, ಇಷ್ಟು ಅಳಪು ಸಿಕ್ತು ನನಗೆ. ಇದರಿಂದ ನಾನು ಹೇಗೆ ಮಾಡ್ತೀನಿ, ಎಷ್ಟು ಟೇಸ್ಟಾಗಿತ್ತು ಅಂತ ಹೇಳ್ಕೊಂಡು ನೋಡಿ. ನಿಮ್ಗೆ ಯಾರಿಗಾದರೂ ಸಿಕ್ಕಿದ್ರೆ ಇದನ್ನು ಬಿಡಬೇಡಿ, ತೊಗೊಂಡೋಗಿ ಸಾಂಬಾರು ಮಾಡ್ತೀನಿ. ಇದರಲ್ಲಿ ತುಂಬ ಪ್ರೋಟೀನ್ ಇದೆ. ಆ್ಯಕ್ಚುಲಿ ವಾರದಲ್ಲಿ ಒಂದು 3-4 ದಿವಸನಾದರೂ ಮಶ್ರೂಮ್ ತಿನ್ನಬೇಕು ಅಂತ ಹೇಳ್ತಾರೆ.
ಹಾಗಾಗಿ ಎಲ್ಲಿ ಸಿಗುತ್ತೆ ಇವಾಗ ಅಂಗಡಿಯಲ್ಲಿನೇ ತಂದು ತಿನ್ನೋದು. ಈ ಥರ ನ್ಯಾಚುರಲ್ ಮಶ್ರೂಮ್ ಬಂದು ನಿಮಗೆ ಮಳೆ ಟೈಮಲ್ಲಿ ಅಷ್ಟೇ ಸಿಗೋದು. ನೋಡಿ, ಇದನ್ನು ಕ್ಲೀನ್ ಮಾಡಬೇಕು. ಫುಲ್ ಮೇಲ್ಗಡೆ ಇರೋದೆಲ್ಲ ನಂಜು. ಬಟ್ ನೀವು ಆ ಮಶ್ರೂಮ್ನ ಒಬ್ಬೊಬ್ಬರು ಹಾಗೆ ಹಾಕ್ತಾರೆ ಅಂದ್ಕೊಂಡು ಇದನ್ನು ಯಾರು ಈ ಥರ ಸಿಕ್ಕಿದರೆ ಅಕಸ್ಮಾತ್ ಈ ಥರ ಹಾಕಕ್ಕೆ ಹೋಗ್ಬೇಡಿ. ಮೇಲ್ಗಡೆ ಫುಲ್ಲು ನಂಜನ್ನ ತೆಗೀಲೇಬೇಕು, ಅದು ಫುಲ್ ಪಾಯ್ಸನ್ ಇರುತ್ತೆ. ಹಾಗಾಗಿ ಆ ಮಣ್ಣು, ಆ ನಂಜಿರೋದು, ಮತ್ತು ಕೆಲವೊಂದೊಂದು ಹುಳ ಬಂದುಬಿಟ್ಟಿರುತ್ತೆ, ಬೇರ್ಗೆಲ್ಲ ಹುಳ ಬಂದಿರುತ್ತೆ. ಇವು ಸ್ವಲ್ಪನೇ ಟೈಮ್ ಇರೋದಲ್ವ, ಮಿನಿಮಮ್ ಒಂದು 8 to 10 hours ಇರುತ್ತೆ ಅಷ್ಟೇ ಇದು, ಆಮೇಲೆ ಸತ್ತೋಗ್ಬಿಡುತ್ತೆ. ನೋಡಿ, ಅದು ಇಷ್ಟು ಗಲೀಜು ಸಿಕ್ತು ನೋಡಿ. ಅದ್ರಲ್ಲಿ ಕೆಲವೊಂದೊಂದಲ್ಲೆಲ್ಲ ಹುಳ ಬಂದಿತ್ತು, ಬಿಸಾಕ್ಬಿಟ್ಟೆ. ಅದು ನಂಗೆ ಭಯ ಆಯಿತು, ಅದು ಹುಳ ಏನಾದ್ರು ತಿಂದು ಆಮೇಲೆ ಮಗು ಬೇರೆ ಇದೆಯಲ್ವ ಅಂತ. ಇದನ್ನು ಬಿಸಿನೀರಲ್ಲಿ ಹಾಕಿ ಬಿಸಿ ಬಿಸಿ ನೀರಲ್ಲಿ 2-3 ಸತಿ ತೊಳಿಬೇಕು. ನೋಡಿ, ಇವಾಗ ನಾನು ತೊಳೆದು ಇಟ್ಕೊಂಡಿದ್ದೀನಿ. ತಣ್ಣೀರಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ತೊಳೆಯೋಕ್ಕೆ ಹೋಗ್ಬಾರ್ದು, ಯಾಕೆಂದರೆ ನ್ಯಾಚುರಲ್ ಅಲ್ವಾ, ಮಣ್ಣಿಂದ ಮೇಲೆ ಬಂದಿರುತ್ತೆ, ಹುಳಗಳು ಅದು ಇದು ಎಲ್ಲ ಮುಟ್ಸಿರುತ್ತೆ ಅದನ್ನು. ಅದಕ್ಕೋಸ್ಕರ ಕ್ಲೀನಾಗಿ ಬಿಸಿ ನೀರಲ್ಲಿ ತೊಳಿಬೇಕು. ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ನಾನು ಏನೂ ಹಾಕಲ್ಲ, ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನೋಡಿ. ಈರುಳ್ಳಿ ಒಂದು ದಪ್ಪ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ. ಸೇಮ್ ಚಿಕನ್ ಸಾರು ಥರನೇ ಆಗುತ್ತೆ. ಇದಕ್ಕೆ ರೊಟ್ಟಿ ಮಾತ್ರ ಸಖತ್ ಕಾಂಬಿನೇಷನ್. ನಾನು ರೊಟ್ಟಿನೇ ಮಾಡಿದ್ದೆ ಹಾಗೇ. ಸೇಮ್ ಚಿಕನ್ ಫ್ರೈ ಹೇಗೆ ಮಾಡ್ತೀರಾ ಅದೇ ರೀತಿ ಫ್ರೈ ಮಾಡಿದ್ರೆ ಆಯಿತು. ಎಣ್ಣೆ ಹಾಕೋದು, ಎಣ್ಣೆ ಜೊತೆಗೆ ಸ್ವಲ್ಪ ಸಾಸಿವೆ ಹಾಕಿ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೇಸ್ಟ್ ಅಂತೂ ಆಸಮಾಗಿ ಬರುತ್ತೆ. ನೀವು ಯಾರಾದರೂ ಇದು ಸಿಕ್ಕಿದ್ರೆ ಖಂಡಿತವಾಗ್ಲೂ ಯೂಸ್ ಮಾಡಿ ಅಂತ ಹೇಳ್ತೀನಿ ನಾನು. ಇದರಿಂದ ತುಂಬ ಪ್ರೋಟೀನ್ ಇದೆ. ಮತ್ತು ಹಾಗಂತ ಹೇಳಿ ಸಿಕ್ಕಿದ್ದೆಲ್ಲ ಯೂಸ್ ಮಾಡಬೇಡಿ, ಅದರಲ್ಲೂ ಕಾಡು ಅಳಬುಗಳು ಇರ್ತವೆ, ನೋಡಿಕೊಂಡು ಯೂಸ್ ಮಾಡಿ ಅಂತ.
ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಬೇಕು, ಅದು ಮಿಸ್ ಆಗಿದೆ ವಿಡಿಯೋ, ಮರಿದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ.
ಈರುಳ್ಳಿ ಎಲ್ಲ ಫ್ರೈ ಮಾಡಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗುತ್ತೆ, ಕೆಂಪು ಬಣ್ಣ ಬರೋವರೆಗೂ ಈರುಳ್ಳಿ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಇವಾಗ ನೋಡಿ ಟೊಮೊಟೊ ಹಾಕಿದೆ. ಇದು ಬಾದಾಮಿ ಟೊಮೊಟೊ ಆಗಿರೋದ್ರಿಂದ ಬೇಗನೆ ಬೇಯುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಬೇಯಿಸ್ಕೋಬೇಕು. ಅದ್ರದ್ದು ಕೆಂಪು ರಸ ಬಿಡಬೇಕಲ್ವ, ರಸ ಬಿಡೋ ತನಕ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಸ್ವಲ್ಪ ಬೆಂದ ತಕ್ಷಣವೇ ಮಶ್ರೂಮ್ ಹಾಕ್ಕೊಬೇಕು. ಈ ಮಶ್ರೂಮ್ಗೆ ಯಾವುದೇ ರೀತಿ ನೀರು ಹಾಕಬಾರ್ದು ನೀವು, ಯಾಕೆಂದರೆ ನಾವು ನೀರಲ್ಲಿ ತೊಳೆದಿರ್ತೀವಲ್ವ, ಅದರಲ್ಲೇ ಸ್ವಲ್ಪ, ಈಗ ಮಳೆಗಾಲ ಆಗಿರೋದ್ರಿಂದ ಅದರಲ್ಲೇ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ನೀರು ಹಾಕಬೇಡಿ. ಇದರಲ್ಲಿರೋ ನೀರನ್ನೇ ಇಂಗೋಗೋ ತನಕ ನೀವು ನೀರು ಬಿಡುತ್ತಲ್ವ. ಈಗ ಚಿಕನಲ್ಲಿ ಫಸ್ಟ್ ನೀರು ಹೆಂಗೆ ಅದೆಲ್ಲ ಸೀದೋಗೋ ತನಕ ಬಿಡ್ತೀರ, ಅದೇ ರೀತಿ ಇದರಲ್ಲೂ ನೀರೆಲ್ಲ ಸೀದೋಗೋ ತನಕ ಬಿಟ್ಟು, ಬೇಕು ಅಂದರೆ ಬೇಕಾದ್ರೆ ನೀವು ನೆಕ್ಸ್ಟು ಅರ್ಧ ಲೋಟ ನೀರನ್ನ ಬಿಸಿ ಮಾಡಿ ಹಾಕ್ಕೋಬೋದು. ಇದ್ರೂ ನೀರು ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಯಾಕೆ ಅಂತಂದರೆ ಅದೊಂಥರ ಏನಂತಾರೆ ಅಷ್ಟು ಟೇಸ್ಟ್ ಬರೋಲ್ಲ, ಕಹಿ ಕಹಿ ಬಂದುಬಿಡುತ್ತೆ. ಹಾಗಾಗಿ ಮಾಡೋದಂತೂ ಈಸಿ ಅಂದರೆ ಈಸಿ, ಒಂದು 10 ನಿಮಿಷದಲ್ಲೇ ಆಗೋಗ್ಬಿಡುತ್ತೆ. ಅಳುಬು ಕ್ಲೀನ್ ಮಾಡೋದೇ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಅದು ಕ್ಲೀನ್ ಮಾಡಾದಮೇಲೆ ನೋಡಿ, ನಾನು ತಂದಿದ್ದು ಅಷ್ಟು ಆಗಿದ್ದು ಇಷ್ಟೇ. ಅದಕ್ಕೆ ಹೇಳ್ತಾರೆ ನಮ್ಮ ಕಡೆ, ಅಳಬು ಸೋಸೋದು ಯಾರನ್ನೋ ಹೊಡೆಸ್ಬಿಟ್ಟಿದ್ರು ಅಂತ ಏನೋ ಗಾದೆ ಹೇಳ್ತಾರೆ. ಅಳಬು ತಂದು ಕೊಟ್ಟಿದ್ರಂತೆ ಅಮ್ಮನಿಗೆ, ಸೋಸಿ ಸಾಂಬಾರು ಮಾಡು ಅಂತ. ಅವರು ಆಟ ಆಡ್ಕೊಂಬರೋಷ್ಟೊತ್ತಿಗೆ ಮಗ ಅಮ್ಮ ಸಾಂಬಾರು ಮಾಡೋಷ್ಟೊತ್ತಿಗೆ ಇಷ್ಟೇ ಇಷ್ಟಾಗಿತ್ತಂತೆ. ಆವಾಗ ಅವರ ಅಪ್ಪನ ಹತ್ರ ಚೆನ್ನಾಗಿ ಹೊಡೆಸ್ಬಿಟ್ಟಿದ್ನಂತೆ ಮಗನಿಗೆ, ಅಮ್ಮ ನಾನು ತುಂಬ ತಂದು ಕೊಟ್ಟಿದ್ದೆ ಅಪ್ಪ, ಅಮ್ಮ ನೋಡಿದ್ರೆ ಇಷ್ಟೇ ಮಾಡಿದ್ದಾರೆ ಅಂತ ಹೇಳ್ಕೊಂಡು. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ಗಾದೆ ಹೇಳ್ತಾರೆ ಅದನ್ನು. ಹಾಗೆ ನೋಡಿ ಇವಾಗ ಅರಿಶಿನ ಪುಡಿ ಹಾಕಿದೆ. ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಸೇಮ್ ಚಿಕನ್ ಮಾಡೋ ಥರನೇ ಪ್ರೊಸೀಜರು, ಬೇರೆ ಥರ ಮಾಡೋಕ್ಕೆ ಹೋಗಬೇಡಿ, ಈಸಿಯಾಗಿ ಮಾಡ್ಕೋಬೋದು. ನೋಡಿ ಧನಿಯಾ ಪೌಡ್ರು, ಗರಂ ಮಸಾಲ ಮತ್ತು ಜೀರಿಗೆ ಪುಡಿ, ಮೆಣಸಿನ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ, ಇಷ್ಟು ಪುಡಿಗಳನ್ನ ಹಾಕಬೇಕು. ಇಷ್ಟು ಪುಡಿನ ಹಾಕಿ ಎಲ್ಲ ಹಾಕಾದ್ಮೇಲೆ ಕ್ಲೀನಾಗಿ ತಿರುಗಿಸ್ಬಿಟ್ಟು ನೋಡಿ ನೀರು ಕಂಪ್ಲೀಟಾಗಿ ಹಿಂಗಿದೆ. ನಾನು ಅದು ಬರೀ ಸ್ವಲ್ಪ ಸ್ವಲ್ಪ ನೀರಿದೆ ಅಷ್ಟೇ. ಇದಕ್ಕೀಗ ಎಲ್ಲ ಹಾಕಾದ್ಮೇಲೆ ನಾನು ಅರ್ಧ ಲೋಟ ಬಿಸಿ ನೀರು ಹಾಕಿದ್ದೀನಿ. ಮತ್ತು ಸ್ವಲ್ಪ ಗ್ರೇವಿ ಬೇಕಲ್ವ, ಫುಲ್ಲು ಡ್ರೈ ಮಾಡೋಕ್ಕಾಗಲ್ಲ, ಪಾತ್ರೆ ಹಿಡಿದ್ಬಿಡುತ್ತೆ. ಹಾಗಾಗಿ ಬೇರೆ ನೀರು ಕಾಯಿಸಿ ಒಂದು ಅರ್ಧ ಲೋಟ ನೀರು ಹಾಕ್ತೀನಿ ನಾನು. ನನಗೆ ಅದರಲ್ಲಿರೋ ನೀರು ಎಲ್ಲ ಸೀದೋ ನೋಡಿ ಫುಲ್ ಕಂಪ್ಲೀಟಲ್ಲಿ ಸೀದೋಯ್ತು. ತಣ್ಣೀರಂತೂ ಯೂಸ್ ಮಾಡಲ್ಲ, ತಣ್ಣೀರು ಯೂಸ್ ಮಾಡಿದರೆ ಅದರ ಟೇಸ್ಟೇ ಕೆಟ್ಟೋಗ್ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಬಿಸಿ ನೀರು ಮಾಡಿಕೊಂಡು ಇದ್ರ ಜೊತೆ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಅಂತೂ ಆಸಮಾಗಿತ್ತು. ರೊಟ್ಟಿ ಮಾಡಿದ್ದೆ, ಅಕ್ಕಿ ರೊಟ್ಟಿಗೂ ಅಳವೆ ಸಾಂಬಾರಿಗೂ ಸಖತ್ತು ಕಾಂಬಿನೇಷನ್. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇಲ್ಲಿರೋರ್ಗೆ ಯಾರಿಗೂ ಈ ಮಶ್ರೂಮ್ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ. ನಾವು ಎತ್ಕೊಬರ್ತಿದ್ರೆ ಎಲ್ಲ ನಮ್ಮ ಕೈನೇ ನೋಡ್ತಾರೆ. ಕೆಲವೊಬ್ಬೊಬ್ಬರು ಪಾಪ ಇಲ್ಲಿ ಹಾಸ್ಟೆಲಲ್ಲಿರೋ ಹುಡುಗರುಗಳು ನಮ್ಮ ಊರು ಸೈಡವ್ರು ಇರ್ತಾರಲ್ಲ, ಅಯ್ಯೋ ಮಶ್ರೂಮು ಮಶ್ರೂಮು ಇದು ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ಪಾಪ ಆಸೆ ಮಾಡ್ಕೊತಾರೆ. ಅವಾಗ ನನಗೆ ಬೇಜಾರಾಗುತ್ತೆ, ಛೆ ಪಾಪ ಅಲ್ವಾ ಮಕ್ಕಳು ಹೊರಗಡೆ ಇರ್ತಾರೆ, ಅಪ್ಪ ಅಮ್ಮ ಅಂದರೆ ಚೈಲ್ಡ್ಹುಡ್ಡಿಗೆ ನಮಗೂ ಅಷ್ಟೇ ಅಲ್ವಾ, ಹೊರಗಡೆ ಇರ್ತೀವಿ ನಾವು, ಊರಲ್ಲಿರೋ ಸಿಗೋದೆಲ್ಲ ಈ ಕಡಲೆ, ಕೆಸ, ಈ ಅಳಬೆ, ಏಡಿ, ಇದೆಲ್ಲ ನಮ್ಮದು ಚೈಲ್ಡ್ಹುಡ್ ಮೆಮೊರೀಸ್. ಇದೆಲ್ಲ ಇವಾಗ ಸಿಗೋದೇ ಇಲ್ಲ. ನಮಗೂ ಆಸೆ ಆಗುತ್ತೆ ಯಾರಾದರೂ ಹೇಳಿದ್ರೆ ಅದೇ ರೀತಿ ಅಂತ ಹೇಳ್ಕೊಂಡು ಪಾಪ ಅಂದ್ಕೊಳ್ಳೋದು ನಾನು. ನೋಡಿ ಇವಾಗ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ಬಂತು ಅಂತ ನೀವೇ ನೋಡ್ಬೋದು. ಪ್ಲೀಸ್ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.